ಇನ್ಮುಂದೆ ಬೆಂಗಳೂರಿನ ಪಾರ್ಕ್ಗಳಲ್ಲಿ ವಿಶ್ರಾಂತಿ ಪಡೆಯೋದಕ್ಕೂ ಸಮಯ ಇದೆ. ಬೆಂಗಳೂರು ಪಾರ್ಕ್ಗಳಲ್ಲಿ ಸಮಯ ನಿರ್ಬಂಧ, ಸಾರ್ವಜನಿಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರೋದು ಯಾಕೆ? ನಮಸ್ಕಾರ, eedina.comಗೆ ಸ್ವಾಗತ. ನಾನು ಸಪನಾ. ಬೆಂಗಳೂರು ನಗರದ ಉದ್ಯಾನವನಗಳು ನಗರದ ಶ್ವಾಸಕೋಶಗಳಾಗಿದ್ದಾವೆ. ಬೆಳಿಗ್ಗೆಯ ತಂಗಾಳಿಯಲ್ಲಿ ವಾಕ್ ಮಾಡೋದು, ಸಂಜೆಯ ಸಮಯದಲ್ಲಿ ಮಕ್ಕಳ ಜೊತೆಗೆ ಆಡೋ ತಂದೆ ತಾಯಿಯರು, ಶಾಂತತೆಯಿಂದ ಕೂತು ವೃದ್ಧರು ಮತ್ತು ಸ್ನೇಹಿತರ ಜೊತೆಗೆ ಹರಟೆ ಹೊಡೆಯೋ ಯುವಜನರಿಗೆ ಉದ್ಯಾನವನಗಳು ಮುದವನ್ನ ನೀಡುತ್ತೆ, ವಿಶ್ರಾಂತಿಯನ್ನು ಕೂಡ ನೀಡುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಉದ್ಯಾನವನಗಳಿಗೆ ಸಮಯ ಮಿತಿಯನ್ನ ಹೇರೋ ಖಯಾಲಿಯನ್ನ ಹಿಂದಿನ BBMP ಅಂದ್ರೆ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಂತೆ ಈಗಿನ ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಬೆಳೆಸ್ಕೊಂಡಿದೆ. ಈಗ ಪಾರ್ಕ್ಗಳಿಗೆ ಮತ್ತೆ ಸಮಯದ ಮಿತಿಯನ್ನ ಹೇರಲಾಗಿದೆ. ಬೆಳಿಗ್ಗೆ 5 ಗಂಟೆಯಿಂದ ಬೆಳಿಗ್ಗೆ 11 ಗಂಟೆವರೆಗೆ ಮತ್ತೆ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 8 ಗಂಟೆವರೆಗೆ ಮಾತ್ರನೇ ಪಾರ್ಕ್ಗಳನ್ನು ತೆರೆಯೋದಕ್ಕೆ GBA ನಿರ್ಧಾರ ಮಾಡಿದೆ. ಇದು ಸಾರ್ವಜನಿಕರ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಹೌದು, ಕೆಲ ವರ್ಷಗಳ ಹಿಂದೆ ಬೆಂಗಳೂರಿನಲ್ಲಿ BBMP ನಿರ್ವಹಿಸ್ತಾ ಇದ್ದ 1200ಕ್ಕೂ ಹೆಚ್ಚು ಪಾರ್ಕ್ಗಳು ಬೆಳಿಗ್ಗೆ 6ರಿಂದ 10 ಗಂಟೆ ಹಾಗೆಯೇ ಸಾಯಂಕಾಲ 4ರಿಂದ ರಾತ್ರಿ 9 ಗಂಟೆವರೆಗೆ ಮಾತ್ರನೇ ತೆರಿತಾ ಇದ್ವು. ಈ ನಿರ್ಬಂಧವನ್ನ ಸಡಿಲಗೊಳಿಸಿ BBMP 2024ರ ಜೂನ್ನಲ್ಲಿ ಸ್ವಾಗತಾರ್ಹ ನಿರ್ಧಾರವನ್ನ ತೆಗೆದುಕೊಂಡಿತ್ತು. ಎಲ್ಲ ಪಾರ್ಕ್ಗಳು ಬೆಳಿಗ್ಗೆ 5 ಗಂಟೆಯಿಂದ ಬೆಳಿಗ್ಗೆ 10 ಗಂಟೆವರೆಗೆ ಮತ್ತೆ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ತೆರೆಯೋದಕ್ಕೆ ನಿರ್ಧಾರ ಮಾಡಿತ್ತು. ಮುಂದುವರೆದು ಇತ್ತೀಚಿನ ದಿನಗಳಲ್ಲಿ ದಿನದ 24 ಗಂಟೆಯೂ ಕೂಡ ಪಾರ್ಕ್ಗಳನ್ನು ತೆರೆಯಲಾಗುತ್ತೆ ಅನ್ನೋ ಚರ್ಚೆಯೂ ಕೂಡ ಮುನ್ನೆಲೆಯಲ್ಲಿತ್ತು. ಆದರೆ ಈಗ ಮತ್ತೆ ಹಿಂದಿನ ನಿರ್ಬಂಧದ ಕ್ರಮವನ್ನ GBA ಅನುಸರಿಸುವುದಕ್ಕೆ ಮುಂದಾಗಿದೆ. ಅದರಲ್ಲೂ ರಾತ್ರಿ ವೇಳೆ 8 ಗಂಟೆಗೆ ಪಾರ್ಕ್ಗಳನ್ನು ಮುಚ್ಚುವ ಈ ನಿರ್ಧಾರವನ್ನ ನಗರವಾಸಿಗಳು ಖಂಡಿಸಿದ್ದಾರೆ. ನಗರದಲ್ಲಿ ದುಡಿಯೋರು ತಮ್ಮ ಕೆಲಸವನ್ನ ಮುಗಿಸಿ ಮನೆಗೆ ಮರಳೋದಕ್ಕೇನೆ 8 ಗಂಟೆ ಮೇಲಾಗುತ್ತೆ. ಮನೆಗೆ ಮರಳಿ ಅವರು ಶುಭ್ರಗೊಂಡು ಆಯಾಸವನ್ನ ತಣಿಸಿಕೊಳ್ಳೋಷ್ಟರಲ್ಲಿ ಪಾರ್ಕ್ಗೆ ಬರೋದಕ್ಕೆ 8 ಗಂಟೆ ಮೇಲಾಗುತ್ತೆ. ಪಾರ್ಕ್ಗಳು 8 ಗಂಟೆಗೇನೆ ಮುಚ್ಚಿದ್ರೆ ಅದ್ರ ಉಪಯೋಗ ಯಾರಿಗೆ? ಈ ರೀತಿ ಹಲವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. GBA ನಿರ್ಧಾರವನ್ನ ಮರುಪರಿಶೀಲಿಸಬೇಕು ಅಂತ GBA ಮುಖ್ಯ ಆಯುಕ್ತ ಎಂ ಮಹೇಶ್ವರ್ ರಾವ್ ಅವರನ್ನ ನೆಟ್ಟಿಗರು ಮತ್ತು ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ. ಬೆಳಿಗ್ಗೆ 6 ಗಂಟೆಗಳ ಕಾಲ ಮತ್ತು ಸಾಯಂಕಾಲ 4 ಗಂಟೆಗಳ ಕಾಲ ಮಾತ್ರನೇ ಪಾರ್ಕ್ಗಳು ತೆರೆಯೋ ಸಮಯ ನಿಗದಿ ಕೇವಲ ಒಂದು ವರ್ಗದ ಜನರಿಗೆ ಮಾತ್ರನೇ ಅವಕಾಶವನ್ನ ನೀಡುತ್ತೆ. ಕಾಲೇಜು ವಿದ್ಯಾರ್ಥಿಗಳಿಂದ ಹಿಡಿದು ಸಾಫ್ಟ್ವೇರ್ ಉದ್ಯೋಗಿಗಳು ಮತ್ತು ಮನೆ ಕೆಲಸಗಾರರು ಮತ್ತು ಕ್ಯಾಬ್ ಚಾಲಕರು ಸೇರಿದಂತೆ ವಿವಿಧ ಜನರು ವಿಭಿನ್ನ ಸಮಯದಲ್ಲಿ ಉದ್ಯಾನವನಗಳಿಗೆ ಭೇಟಿಯನ್ನ ನೀಡ್ತಾರೆ. ಅವರಿಗಾಗಿ ಪಾರ್ಕ್ಗಳು ಹೆಚ್ಚು ಸಮಯ ತೆರೆದಿರಬೇಕು ಅಂತ ನಾಗರಿಕರು ಅಭಿಪ್ರಾಯವನ್ನ ಪಟ್ಟಿದ್ದಾರೆ. ಈ ನಿಯಮಗಳು ಪಾರ್ಕ್ಗಳಿಗೆ ವಿದ್ಯಾರ್ಥಿಗಳು ಬರೋದು ಬೇಡ, ಜನ್ಮದಿನ ಆಚರಣೆಯನ್ನ ಮಾಡೋದು ಬೇಡ, ಜಾಗಿಂಗ್ ಮಾಡಬೇಡಿ, ವಿಶ್ರಾಂತಿಯನ್ನ ಪಡಿಬೇಡಿ, ರೋಬೋಗಳಂತೆ ನೀವು ದುಡಿರಿ, ಮನೆಗೆ ಹೋಗಿ ಮಲ್ಕೊಳ್ಳಿ ಅನ್ನುವಂತಹ ಧೋರಣೆಯನ್ನ ಇದು ಸೂಚಿಸುತ್ತೆ. ಬೆಳಿಗ್ಗೆಯಲ್ಲಿ ಕೆಲಸಕ್ಕೆ ಹೋಗೋರು, ಸಂಜೆಯಲ್ಲಿ ವ್ಯಾಯಾಮವನ್ನ ಮಾಡೋದಕ್ಕೆ ಬಯಸೋರು, ಮಧ್ಯಾಹ್ನದಲ್ಲಿ ಮಕ್ಕಳ ಜೊತೆಗೆ ಸಮಯವನ್ನ ಕಳೆಯೋದಕ್ಕೆ ಬಯಸೋ ತಾಯಂದಿರು ಎಲ್ಲರನ್ನೂ ಕೂಡ ಈ ನಿಯಮಗಳು ಪಾರ್ಕ್ಗಳಿಂದ ದೂರ ಇಡ್ತಾ ಇದ್ದಾವೆ ಅಂತ ಮರಿಯಪ್ಪನಪಾಳ್ಯ ನಿವಾಸಿ ರಾಹುಲ್ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನಗರದಲ್ಲಿನ ಟ್ರಾಫಿಕ್ ಜಾಮ್, ಚಿಕ್ಕ ಮನೆಗಳು, ಕೆಲಸದ ಒತ್ತಡ ಇವುಗಳ ನಡುವೆ ಉದ್ಯಾನವನಗಳು ಏಕೈಕ ಮುಕ್ತ ವಿಶ್ರಾಂತಿ ತಾಣಗಳಾಗಿದೆ. ರಾತ್ರಿ 8ರ ನಂತರನೂ ಕೂಡ ಉದ್ಯಾನವನಗಳು ತೆರೆದೇ ಇದ್ರೆ ಕೆಲಸದಿಂದ ಮರಳೋರು ಪಾರ್ಕ್ಗಳನ್ನು ಬಳಸೋದಕ್ಕೆ ಸಾಧ್ಯ ಆಗೋದಿಲ್ಲ. ಆರೋಗ್ಯದ ದೃಷ್ಟಿಯಿಂದ ವೃದ್ಧರು ಮತ್ತು ಮಕ್ಕಳಿಗೆ ದಿನವಿಡೀ ತೆರೆದಿರೋದು ಅಗತ್ಯ ಆಗಿದೆ. ಈ ನಿರ್ಬಂಧಗಳು ಅನಗತ್ಯವಾಗಿ ನಾಗರಿಕರ ಸ್ವಾತಂತ್ರ್ಯವನ್ನ ಕಸಿಯುತ್ತೆ. ಉದ್ಯಾನವನಗಳು ಸರ್ಕಾರದ ಆಸ್ತಿ, ಇದು ಜನರ ಹಕ್ಕು, ಅದನ್ನ ಜನರಿಂದ ಕಸಿದುಕೊಳ್ಬಾರ್ದು ಅಂತ ಹೇಳಿದ್ದಾರೆ. ಉದ್ಯಾನವನಗಳಲ್ಲಿ ಗಾಂಜಾ ಸೇವನೆ, ಅಪರಾಧ ಭೀತಿ ಇದ್ರೆ ಅವುಗಳನ್ನು ತಡೆಯೋದಕ್ಕೆ ಹೆಚ್ಚು CCTVಯನ್ನು ಅಳವಡಿಸಿ, ಲೈಟಿಂಗ್ಸನ್ನು ಹಾಕಿ ಪೊಲೀಸ್ ಕಂಟ್ರೋಲಿಂಗ್ ವ್ಯವಸ್ಥೆಯನ್ನು ಮಾಡಬಹುದು. ಪಾರ್ಕ್ಗಳಲ್ಲಿ ಅಹಿತಕರವಾದದ್ದು ನಡೆಯದಂತೆ ನೋಡ್ಕೊಳ್ಳೋದಕ್ಕೆ ಸಮುದಾಯದ ಭಾಗವಹಿಸುವಿಕೆಯನ್ನು ಪ್ರೋತ್ಸಾಹಿಸಬಹುದು. ವಾರ್ಡ್ ಸಮಿತಿಗಳ ಮೂಲಕ ಸ್ಥಳೀಯರು ಉದ್ಯಾನವನಗಳ ನಿರ್ವಹಣೆಯಲ್ಲಿ ಭಾಗವಹಿಸುವಂತೆ ಮಾಡಬೇಕು. ಅದನ್ನು ಬಿಟ್ಟು ನಿರ್ಬಂಧವನ್ನು ಹೇರೋದು ಸರಿಯಾದ ಮಾರ್ಗ ಅಲ್ವೇ ಅಲ್ಲ ಅಂತ ಹಲವರು ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಸದ್ಯ ಸಾರ್ವಜನಿಕರ ಒತ್ತಾಯ, ಅಭಿಪ್ರಾಯಗಳಿಗೆ ಅನುಗುಣವಾಗಿ ಜಿಬಿಎ ನಿರ್ಧಾರಗಳನ್ನು ಪರಿಶೀಲನೆ ಮಾಡುವುದಾಗಿ ದಕ್ಷಿಣ ನಗರ ನಿಗಮ ಆಯುಕ್ತ ಕೆಎಸ್ ರಮೇಶ್ ಅವರು ತಿಳಿಸಿದ್ದಾರೆ. ಸಾರ್ವಜನಿಕರು ವಿನಂತಿಯನ್ನ ಮಾಡಿದ್ರೆ ನಾವು ಸಮಯವನ್ನ ಬದಲಾಯಿಸೋ ಕುರಿತು ಯೋಜನೆಯನ್ನ ಹಾಕ್ತೀವಿ. ಸಾರ್ವಜನಿಕ ಹಿತಾಸಕ್ತಿ ಯಾವಾಗಲೂ ಕೂಡ ನಮ್ಮ ಆದ್ಯತೆ ಆಗಿದೆ. ಉದ್ಯಾನವನಗಳು ಹೆಚ್ಚು ಸಮಯ ತೆರೆದಿರಬೇಕು ಅಂತ ಸಾರ್ವಜನಿಕರ ಬೇಡಿಕೆ ಏನಾದರೂ ಇದ್ರೆ ನಾವು ಅದನ್ನು ಸಹ ಪರಿಗಣಿಸ್ತೀವಿ ಅಂತ ಹೇಳಿದ್ದಾರೆ. ಇನ್ನು ನಾವು ನಿರ್ವಹಣಾ ಕಾರ್ಯಗಳನ್ನು ಸಹ ಕೈಗೆತ್ತಿಕೊಳ್ಬೇಕಾಗಿದೆ. ಅಲ್ಲದೆ ನಾವು ಪಾರ್ಕ್ಗೆ ಬರೋ ಜನರ ಸಂಖ್ಯೆಯನ್ನ ಗಮನಿಸಿದ್ದೀವಿ. ಮಧ್ಯಾಹ್ನದ ಸಮಯದಲ್ಲಿ ಯಾರೂ ಕೂಡ ಉದ್ಯಾನವನಗಳಿಗೆ ಭೇಟಿಯನ್ನ ನೀಡುವುದಿಲ್ಲ ಅಂತ ಅವರು ವಾದ ಮಾಡಿದ್ದಾರೆ. ಇನ್ನು eedina.com ಜೊತೆಗೆ ಮಾತನಾಡಿದ ಪ್ರಕಾಶ್ ನಗರದ ನಿವಾಸಿ ಗಿರಿಜಾ ಅವರು, ನಗರದ ಪಾರ್ಕ್ಗಳು ಜನರ ಆರೋಗ್ಯಕ್ಕಾಗಿ ಇರೋ ಸಾರ್ವಜನಿಕ ಆಸ್ತಿಗಳು. ಕೆಲಸದ ಸಮಯ, ಮಕ್ಕಳ ಓದು, ಪಾಠಗಳ ನಡುವೆ ನಮಗೆ ಅನುಕೂಲವಾಗುವ ಸಮಯದಲ್ಲಿ ಪಾರ್ಕ್ಗೆ ಹೋಗೋದೇ ಕಷ್ಟ ಆಗಿದೆ. ಸಮಯ ನಿರ್ಬಂಧ ಹೇರೋ ಬದಲು ಭದ್ರತೆ ಮತ್ತು ನಿರ್ವಹಣೆಗೆ ಹೆಚ್ಚು ಒತ್ತನ್ನು ಕೊಡಬೇಕು. ಪಾರ್ಕ್ಗಳು ಜನರ ಬಳಕೆಯಿಂದ ದೂರ ಮಾಡೋ ನಿರ್ಧಾರ ಸರಿಯಲ್ಲ ಅಂತ ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರು ಹಾಗೂ ಹಿರಿಯ ನಾಗರಿಕರಿಗೆ ಪಾರ್ಕ್ಗಳು ಅತ್ಯಂತ ಅಗತ್ಯ. ಬೆಳಿಗ್ಗೆ ಮತ್ತು ಸಂಜೆ ನಿಗದಿತ ಸಮಯಕ್ಕೆ ಮಾತ್ರ ಅವಕಾಶವನ್ನ ನೀಡೋದ್ರಿಂದ ನಮಗೆ ಅನಾನುಕೂಲ ಆಗುತ್ತೆ. ಎಲ್ಲ ಕೆಲಸವನ್ನ ಮುಗಿಸಿ ಪಾರ್ಕ್ಗೆ ಹೋಗೋದಕ್ಕೆ ನಿಗದಿತ ಸಮಯವನ್ನ ಹಾಕ್ಕೊಳ್ಳೋದು ಕೂಡ ಕಷ್ಟ ಆಗುತ್ತೆ. ಇದು ಸಾರ್ವಜನಿಕರ ಆರೋಗ್ಯದ ಪ್ರಶ್ನೆ ಆಗಿರೋದ್ರಿಂದ ಜಿಬಿಎ ಈ ಕುರಿತು ಮರುಪರಿಶೀಲಿಸಬೇಕು. ಕೆಲಸದ ಒತ್ತಡದಿಂದಾಗಿ ಹಲವರು ತಡರಾತ್ರಿ ಅಥವಾ ಮಧ್ಯಾಹ್ನದ ಸಮಯದಲ್ಲಿ ಪಾರ್ಕ್ಗೆ ಬರ್ತಾರೆ. ಸಮಯ ನಿರ್ಬಂಧದಿಂದ ಪಾರ್ಕ್ಗಳ ಉದ್ದೇಶವೇ ಮರೆತು ಹೋಗ್ತಾ ಇದೆ ಅಂತ ರಾಜಾಜಿನಗರದ ನಿವಾಸಿ ರಾಹುಲ್ ಅವರು eedina.com ಜೊತೆಗೆ ಮಾತನಾಡ್ತಾ ತಿಳಿಸಿದ್ದಾರೆ. ಬೆಂಗಳೂರು ಗಾರ್ಡನ್ ಸಿಟಿ ಅಂತ ಹೆಸರುವಾಸಿ ಆಗಿದ್ರೂ ಕೂಡ ಈ ಹಸಿರು ಜಾಗಗಳು ಜನರಿಗಾಗಿ ತೆರೆದಿಡದಿದ್ರೆ ಗಾರ್ಡನ್ ಸಿಟಿ ಅನ್ನೋ ಹೆಸರು ಕೇವಲ ದಾಖಲೆಗಳಲ್ಲಿ ಮಾತ್ರ ಉಳಿಯುತ್ತೆ. ಹಾಗಾಗಿ ಜನರ ಸ್ವಾತಂತ್ರ್ಯಕ್ಕೆ ಆದ್ಯತೆಯನ್ನ ನೀಡೋದು ಉತ್ತಮ. ಒಟ್ಟಾರೆ ಬೆಂಗಳೂರಿನ ಪಾರ್ಕ್ಗಳಲ್ಲಿ ಜಾರಿಯಾಗಿರುವ ಸಮಯ ನಿರ್ಬಂಧಗಳು ಜನರ ಆರೋಗ್ಯ ಮತ್ತು ದಿನನಿತ್ಯದ ಜೀವನ ಶೈಲಿಯ ಮೇಲೆ ಪರಿಣಾಮವನ್ನು ಬೀರುತ್ತೆ. ಈ ಹಿನ್ನೆಲೆಯಲ್ಲಿ ಜಿಬಿಎ ಸಾರ್ವಜನಿಕರ ಅಭಿಪ್ರಾಯವನ್ನ ಪರಿಗಣಿಸಿ ಸೂಕ್ತ ತೀರ್ಮಾನವನ್ನ ಕೈಗೊಳ್ಳಲೇಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.